सारे जहां से अच्छा हिंदुस्तान हमारा, हम बुलबुले हैं इसकी गुलसितां हमारा, मजहब नहीं सिखाता आपस में बैर रखना, हिंदी है हम वतन है हिंदुस्तान हमारा.
ಹಿಂದೂ ಮುಸ್ಲಿಂ ಎಲ್ಲ ಸೇರ್ಕೊಂಡು ಎಲ್ಲ ಹಬ್ಬಾದಿಗಳನ್ನು, ನಮ್ಮ ಹಿಂದೂ ಮತ್ತು ಮುಸ್ಲಿಂ ಹಬ್ಬದ ಎಲ್ಲ ಹಬ್ಬಾದಿಗಳನ್ನು ನಾವು ಯಾವಾಗಲೂ ಕೂಡಿ ಮಾಡ್ಕೊಂಡು ಬಂದೇವಿ.
ಬಟ್ ಬಹಳ ಖುಷಿ ಸಮಾಚಾರ ಏನಂದ್ರೆ, ಪ್ರತಿ ವರ್ಷ ಸಂದಲದಲ್ಲಿ ಏನಾಗ್ತದೆ, ಹಿಂದೂ ಮುಸ್ಲಿಂ ಬಾಂಧವರು ಎಲ್ಲರೂ ಬಂದಿಲ್ಲಿ ಲಂಗರನ್ನು ಯೂಸ್ ಮಾಡ್ತಾರೆ.
ನಾವು ಭಾರತ ದೇಶ ಅಂತ ಹೇಳಿದ್ರೆ ನಮಸ್ಕಾರ ಅಂದ ನಮಗ. ಯಾಕಂದ್ರೆ ನಮ್ ದೇಶದ ಅಷ್ಟು ಗೌರವ ಇದೆ ಎಲ್ಲರಿಗೆ.
ನಮಸ್ಕಾರ ವೀಕ್ಷಕರೇ, ನೇಷನ್ ನ್ಯೂಸ್ಗೆ ಸ್ವಾಗತ.
ಹಿಂದೂ - ಮುಸ್ಲಿಂ ಸಮುದಾಯದಲ್ಲಿ ಭಾವೈಕ್ಯತೆ ಹಾಗೂ ಏಕತೆಯನ್ನ ಸಾರುವ ಹಜರತ್ ಸೈಯದ್ ಹೈದರ್ ಶಾವಲಿರವರ ವಾರ್ಷಿಕ ಜಾತ್ರೆ ಎರಡ್ ಸಾವಿರದ ಇಪ್ಪತ್ ಹಜರತ್ ಸೈಯದ್ ಹೈದರ್ ಶಾವಲಿರವರ ವಾರ್ಷಿಕ ಜಾತ್ರೆ ಪ್ರತಿ ವರ್ಷದಂತೆ ಈ ವರ್ಷವೂ ಹಮ್ಮಿಕೊಳ್ಳಲಾಗಿದೆ. ಸದರಿ ಜಾತ್ರೆಯಲ್ಲಿ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳನ್ನು ದಿನಾಂಕ ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಹಮ್ಮಿಕೊಳ್ಳಲಾಗಿದೆ. ಉದ್ಘಾಟನೆ ಕುರಾನ್ ಪಠಣದೊಂದಿಗೆ ಪ್ರಾರಂಭ. ನಂತರದ ಕಾರ್ಯಕ್ರಮಗಳ ವಿವರ ಈ ರೀತಿ ಇರುತ್ತದೆ. ಗೂಸಲ ಮುಬಾರಕ್, ಗಂಧ ಹಾಗೂ ಉರಸ್. ಹಜರತ್ ಸೈಯದ್ ಹೈದರ್ ಶಾವಲಿ ರವರು ಮಕ್ಕಾ ಬಗದಾದಿಂದ ನೂರಾರು ವರ್ಷಗಳ ಹಿಂದೆ ಹುಬ್ಬಳ್ಳಿ ಶಹರಕ್ಕೆ ಆಗಮಿಸಿದ್ದು, ಹುಬ್ಬಳ್ಳಿಯ ಪೆಂಡರ ಗಲ್ಲಿಯಲ್ಲಿ ವಾಸ್ತವ್ಯವನ್ನ ಮಾಡಿ ಎಲ್ಲರಿಗೂ ಧಾರ್ಮಿಕ ಸಮಾನತೆ, ಏಕತೆ ಹಾಗೂ ಭಾವೈಕ್ಯತೆಯ ಸಂದೇಶವನ್ನ ನೀಡಿರುತ್ತಾರೆ. ಈ ದರ್ಗಾಗೆ ದಿನಾಲೂ ಎಲ್ಲ ಸಮುದಾಯದವರು ಬಂದು ದರ್ಶನ ಮಾಡಿ ಗುರುಗಳ ಆಶೀರ್ವಾದವನ್ನ ಪಡೆಯುತ್ತಾರೆ. ಈ ವರ್ಷ ದಿನಾಂಕ ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಸಂದಲ ಮೆರವಣಿಗೆಯಲ್ಲಿ ಎಲ್ಲ ಸಮುದಾಯದವರು ಭಾಗವಹಿಸಿದ್ದು ವಿಶೇಷವಾಗಿತ್ತು. ಸದರಿ ಕಾರ್ಯಕ್ರಮದಲ್ಲಿ ಛೋಟಿ ಹಾಗೂ ಬಡಿ ಮಸ್ಜಿದ್ ಜಮಾತಿನ ಪೆಂಡಾರಗಲ್ಲಿ ಮುತಾವಲ್ಲಿ ಆಡಳಿತಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರು, ಯುವಕರು, ಸಮಾಜ ಸೇವಕರು ಭಾಗವಹಿಸಿದ್ದರು. ವಿಶೇಷವಾಗಿ ಅದೇ ದಿನ ನಡೆಯುವ ಪ್ರಾರ್ಥನೆ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮದಲ್ಲಿ ಅಂಜುಮಾನ್ ಇಸ್ಲಾಂ ಸಂಸ್ಥೆ ಹುಬ್ಬಳ್ಳಿಯ ಉಪಾಧ್ಯಕ್ಷರು, ಪದಾಧಿಕಾರಿಗಳು, ಅದೇ ರೀತಿ ಜನಾಬ್ ಎಂಸಿ ಸವಣೂರ್ ಇಂದಿನ ಶಿಕ್ಷಕರು ಹಾಗೂ ಸರ್ವ ಸದಸ್ಯರು, ಎಸ್ಎಸ್ಕೆ ಸಮಾಜದ ಅಧ್ಯಕ್ಷರಾದಂತಹ ಶ್ರೀ ಸತೀಶ್ ಮೆಹರ್ವಾಡಿ, ಉಪಾಧ್ಯಕ್ಷರಾದಂತಹ ಶ್ರೀ ಪೂಜಾರ್ ಹಾಗೂ ಸರ್ವ ಸದಸ್ಯರು ಹಾಜರಿದ್ದು ಗುರುಗಳ ದರ್ಶನ ಪಡೆದರು. ಶ್ರೀ ಮಹಮ್ಮದ್ ಆಶಂ ಹಿಂಡಿಸಾಗೇರಿ ಅಧ್ಯಕ್ಷರು, ಧಾರವಾಡ ಜಿಲ್ಲಾ ವಕ್ಫ್ ಸಲಹಾ ಸಮಿತಿ ಹಾಗೂ ಸದಸ್ಯರು ಹಾಜರಿದ್ದರು. ಅದೇ ರೀತಿ ದಿನಾಂಕ ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಉರುಸ್ತಿನ ಮತ್ತೆ ಅನ್ನ ಸಂತರ್ಪಣೆ ಹಾಗೂ ಗಂಜಿ ವಿತರಣೆ ಕಾರ್ಯಕ್ರಮ ನಡೆಯಿತು. ಶ್ರೀ ಅಲ್ತಾಫ್ ಹುಸೇನ್ ಚೌಹಾಣ್ ಮುತಾವಲ್ಲಿ ಹಾಗೂ ಸರ್ವ ಸದಸ್ಯರು, ಹಿರಿಯರು, ಯುವಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಉಸ್ತುವಾರಿಯನ್ನು ನೋಡಿಕೊಂಡು ಈ ವಾರ್ಷಿಕ ಜಾತ್ರೆಯನ್ನ ಯಶಸ್ವಿಗೊಳಿಸಿದರು.
ಅಂತಿಮದಲ್ಲಿ ಸದರಿ ಸೈಯದ್ ಹೈದರ್ ಶಾವಲಿ ದರ್ಗಾ ಪೆಂಡಾರಗಲ್ಲಿ ಹುಬ್ಬಳ್ಳಿಯ ದರ್ಗಾ ಹಾಗೂ ಮಸೀದ್ ಕಟ್ಟಡ ತೀವ್ರತರ ಶಿಥಿಲಗೊಂಡಿದ್ದು, ತಕ್ಷಣ ಬಾಬಾರವರ ಆಶೀರ್ವಾದದಿಂದ ಜೀರ್ಣೋದ್ಧಾರ ಕಾರ್ಯ ಕೆಲಸ ಪ್ರಾರಂಭವಾಗಲಿ ಎಂದು ಎಲ್ಲರ ಆಸೆಯಾಗಿದೆ. ನೋಡೋಣ ಈ ವರದಿ ಆಸಿಫ್ ಬಂಕಾಪುರ್ ಜೊತೆ.
ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಈ ಹಜರತ್ ಸೈಯದ್ ಹೈದರ್ ಶಹಾ ಇವರ ಒಂದು ಸಂದಲ್ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ನನ್ನ ಎಲ್ಲ ಮುತುವಲ್ಲಿ ಸಹೋದರರೇ ಮತ್ತು ಹಿಂದೂ ಸಹೋದರರೇ ಮತ್ತು ಮುಸ್ಲಿಂ ಸಹೋದರರೇ, ನಾವು ಹುಟ್ಟುವಾಗ ಜಾತಿ ಬರಲಿಲ್ಲ, ಹೋಗುವಾಗ ಜಾತಿ ಇರಂಗಿಲ್ಲ, ಏನು ತರುವಂಗಿಲ್ಲ, ಏನು ತಗೊಳುವಂಗಿಲ್ಲ. ನಾವೆಲ್ಲರೂ ಸಹೋದರರಾಗಿ ಪ್ರತಿ ವರ್ಷ ಹುಬ್ಬಳ್ಳಿ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ ಎಲ್ಲ ಕಡೆನೂ ಹಿಂದೂ ಮುಸ್ಲಿಂ ಎಲ್ಲ ಸೇರ್ಕೊಂಡು ಎಲ್ಲ ಹಬ್ಬಾದಿಗಳನ್ನು, ನಮ್ಮ ಹಿಂದೂ ಮತ್ತು ಮುಸ್ಲಿಂ ಹಬ್ಬದ ಎಲ್ಲ ಹಬ್ಬಾದಿಗಳನ್ನು ನಾವು ಯಾವಾಗಲೂ ಕೂಡಿ ಮಾಡ್ಕೊಂಡು ಬಂದೇವಿ. ಈ ಸೌಹಾರ್ದತೆಯನ್ನ ನಾವು ಯಾವಾಗಲೂ ನಾವು ನೀವು ಕೂಡಿ ಇದನ್ನ ಕಾಪಾಡ್ಕೊಂತ ಮಾಡ್ಕೊಂತ ಅಗದಿ ಶಾಂತ ರೀತಿಯಿಂದ ನಾವು ಬಂದಿದ್ದೇವೆ. ಅದೇ ತರ ಶಾಂತ ರೀತಿಯಿಂದ ನಾವು ಹೋಗ್ತೇವೆ. ಈ ಸಂದಲ್ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷ ಇಲ್ಲಿ ಸಾವಿರಾರು ಜನ ಕೂಡ್ತಾರೆ. ಸಾವಿರಾರು ಜನ ಕೂಡಿ ಈ ಆಚರಣೆ ಮಾಡುವಂತ ಹಬ್ಬದಲ್ಲಿ ನಾನು ಸುಮಾರು ವರ್ಷಗಳಿಂದ ನಾನು ಬರ್ತಾ ಇದ್ದೀನಿ, ನಮ್ಮ ಸಮಾಜದವರು ಎಲ್ಲ ಬರ್ತಾ ಇದ್ದೀವಿ. ಈ ಹಬ್ಬವನ್ನ ನಾವು ಎಲ್ಲ ಸಹೋದರರು, ಹಿಂದೂ ಮುಸ್ಲಿಂ ಸಹೋದರರು ಕೂಡಿ ಅಲ್ಲಿ ಶಾಂತ ರೀತಿಯಿಂದ ಸಂತೋಷದಿಂದ ಮಾಡ್ತಾ ಇದ್ದೀವಿ ಅಂತ ಹೇಳಿ ತಮಗೆಲ್ಲ ಹೇಳಿ ನಾನು ಮಾತು.
ಇವತ್ತು ಹುಬ್ಬಳ್ಳಿಯ ಪ್ರಸಿದ್ಧ ಮ್ಯಾದರೋಣಿಯಲ್ಲಿ ಹಜರತ್ ಪೆಂಡಾರಗಲ್ಲಿಯಲ್ಲಿ ಹಜರತ್ ಸೈಯದ್ ಪಾಷಾ ಒಲಿ ಅವರ ಸಂದಲ ಕಾರ್ಯಕ್ರಮ, ಅದೇ ರೀತಿ ಇವತ್ತು ಲಂಗರ್ ಕಾರ್ಯಕ್ರಮವನ್ನ ಎಲ್ಲ ಮುತ್ತಲ್ಲಿಗಳು ಹಾಗೂ ಹಿರಿಯರು ಸೇರಿ ವರ್ಷ ವರ್ಷದಂತೆ ಈ ವರ್ಷವೂ ಬಹಳ ಅದ್ದೂರಿಯಾಗಿ ಈ ಕಾರ್ಯಕ್ರಮವನ್ನ ನೆರವೇರಿಸಿದ್ದಾರೆ. ಅದರಲ್ಲಿ ಎಸ್ ಎಸ್ ಕೆ ಸಮಾಜದ ಹಿರಿಯರು ಅಧ್ಯಕ್ಷರಾಗಿರುವಂತ ಸತೀಶ್ ಮೇರೋಡೆ ಅವರಿಗೂ ಹಾಗೂ ಎಲ್ಲ ಸಮಾಜದ ಹಿಂದೂ ಹಾಗೂ ಮುಸ್ಲಿಂ ಬಾಂಧವರಿಗೆ ಕರೆಸಿ ಬಹಳ ವರ್ಷ ವರ್ಷದಂತೆ ಈ ವರ್ಷವೂ ವಿಜೃಂಭಣೆಯಿಂದ ಇವತ್ತು ಹಜರತ್ ಸೈಯದ್ ಬಾಬಾ ಅವರ ಲಂಗರ್ ಕಾರ್ಯಕ್ರಮಕ್ಕೆ ಎಲ್ಲರೂ ನಾವು ಭಾಗಿಯಾಗಿದ್ದೇವೆ. ಇಲ್ಲಿ ಯಾವುದು ಹುಬ್ಬಳ್ಳಿಯಲ್ಲಿ ಜಾತಿ ಭೇದ ಇಲ್ಲದೆ ನಾವು ಎಲ್ಲರೂ ಒಂದಾಗಿ ಹಿಂದೂ ಮುಸ್ಲಿಂ ಭಾಯಿ ಭಾಯಿ ಅನ್ನುವಂತ ಸಂದೇಶವನ್ನ ನಾವು ಇವತ್ತು ಬರೀ ಹುಬ್ಬಳ್ಳಿ ಧಾರವಾಡ ಅಷ್ಟೇ ಅಲ್ಲ, ದೇಶದ ತುಂಬಾ ನಾವು ಇದನ್ನ ಎಲ್ಲರಿಗೂ ಮನವರಿಕೆ ಮಾಡಿಕೊಡುವಂತ ವಿಷಯ ಇದೆ. ಭೂಮಿ ಮೇಲೆ ನಾವು ಹುಟ್ಟಿದಾಗ ಯಾರಿಗೂ ಯಾವ್ದು ದೇವರು ಹಾಗೂ ತಾಯಿ ತಂದೆ ಜಾತಿಯನ್ನ ಹೇಳಿಲ್ಲ. ನಾವು ಧರ್ಮನ ಪಾಲನೆ ಮಾಡಿದಾಗ ನಾ ಹಿಂದೂ, ನಾ ಮುಸ್ಲಿಂ, ನಾ ಕ್ರಿಶ್ಚಿಯನ್ ಅಂತ ಹೇಳಿ ನಾವು ಧರ್ಮನ ಪಾಲನೆ ಮಾಡ್ತಾ ಇದ್ದೇವೆ. ಅದೇ ರೀತಿ ಇವತ್ತು ಏನು ಲಂಗರ್ ಕಾರ್ಯಕ್ರಮದಲ್ಲಿ ನಮ್ಮ ಎಲ್ಲ ಸಾವಿರಾರು ಸಂಖ್ಯೆಯಲ್ಲಿ ಹಿಂದೂ ಮುಸ್ಲಿಂ ಬಾಂಧವರು ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿ ಇಲ್ಲ ದೇವರ ಪ್ರಸಾದವನ್ನ ಎಲ್ಲರೂ ಸ್ವೀಕಾರ ಮಾಡಿ ನಾವು ಎಲ್ಲರೂ ಬಹಳ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇವೆ. ಈ ತರ ನಮ್ಮ ದೇಶದಲ್ಲಿ ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರು ಒಂದಾಗಿ ನಾವೆಲ್ಲರೂ ಒಂದಾಗಿರೋಣ ಅಂತ ಹೇಳಿ ಸಂದೇಶನ ಸಾರುತ್ತಾ, ಅದರ ಜೊತೆಗೆ ಇವತ್ತು ಎಲ್ಲ ಮುತಲ್ಲಿಗಳು ಹಾಗೂ ಗುರುಗಳು ಕರೆಸಿ ಆ ದೇವರ ಕೃಪೆಯ ಆಶೀರ್ವಾದವನ್ನ ನಮ್ಮನ್ನು ಮತ್ತು ನಮ್ಮ ಬಂದಿರುವಂತ ಎಲ್ಲ ಹಿಂದೂ ಮುಸ್ಲಿಂ ಬಾಯವರಿಗೆ ಆಶೀರ್ವಾದನ ಮಾಡಿಸಿದ್ದಾರೆ. ಯಾವಾಗಲೂ ಅವರ ಚಿರಋಣಿಯಾಗಿ ನಾವೆಲ್ಲರೂ ಒಂದಾಗಿರೋಣ ಅಂತ ಹೇಳಿ ಭಾವಿಸುತ್ತಾ, ನನ್ನನ್ನು ಇಲ್ಲಿ ಮಾತಾಡೋ ಅವಕಾಶ ಅಂತ ಎಲ್ಲರಿಗೆ ನಮ್ಮ ಹಿರಿಯರ ಅಣ್ಣ ಆಗಿರುವಂತ ಸತೀಶ್ ಮೇಡ ಅಣ್ಣವರಿಗೆ ಹಾಗೂ ಎಲ್ಲ ಮುತ್ತಲ್ಲಿಗಳಿಗೆ ಧನ್ಯವಾದಗಳು ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ.
ಅಸ್ಸಲಾಂ ಅಲೈಕುಮ್ ರಹಮತುಲ್ಲಾಹಿ ವಬರಕಾತುಹು. ಎಲ್ಲರಿಗೂ ನಮಸ್ಕಾರ. ಆತ್ಮೀಯರೇ, ಇವತ್ತು ಬಹಳ ಸಂತೋಷದ ಸಂಗತಿ. ಪ್ರತಿ ವರ್ಷ ಆಚರಣೆ ಮಾಡುವಂತ ರೀತಿಯಲ್ಲಿ ಇವತ್ತು ಸಹ ನಾವು ಹಜರತ್ ಹೈದರ್ ಶಾ ವಲಿ ಬಾಬಾರವರ ವಾರ್ಷಿಕ ಆ ಉರುಸನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಪ್ರತಿ ವರ್ಷ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ದಲ್ಲಿ ಒಂದು ಉರುಸದ ಕಾರ್ಯಕ್ರಮ ಬರ್ತದೆ. ನಾಲ್ಕು ದಿವಸದ ಕಾರ್ಯಕ್ರಮ ಇರ್ತದೆ. ಖುರಾನ್ ಖಾನಿ, ಹೋಸ್ಲೆ ಮುಬಾರಕ್, ಸಂದಲ್ ಮುಬಾರಕ್ ಹಾಗೂ ಉರುಸ ಆಚರಣೆ. ಬಟ್ ಬಹಳ ಖುಷಿ ಸಮಾಚಾರ ಏನಂದ್ರೆ, ಪ್ರತಿ ವರ್ಷ ಸಂದಲ್ದಲ್ಲಿ ಏನಾಗ್ತದೆ, ಹಿಂದೂ ಮುಸ್ಲಿಂ ಬಾಂಧವರು ಎಲ್ಲರೂ ಬಂದಿಲ್ಲಿ ಲಂಗರನ್ನು ಯೂಸ್ ಮಾಡ್ತಾರೆ. ಯಾಕಂದ್ರೆ ಸಾರೆ ಜಹಾं से अच्छा हिंदुस्तान हमारा, हम बुलबुले हैं इसकी गुलसितां हमारा, मजहब नहीं सिखाता आपस में बैर रखना, ಹಿಂದಿ है हम वतन है ಹಿಂದೂಸ್ತಾನ್ ಹಮಾರಾ. ಸೊ ಆತ್ಮೀಯರೇ, ಇವತ್ತು ನಮ್ಮ ಎಸ್ ಎಸ್ ಕೆ ಸಮಾಜದ ಎಲ್ಲರೂ ಗಣ್ಯ ವ್ಯಕ್ತಿಗಳು ಬಂದಿದ್ದಾರೆ ಮತ್ತು ನಮ್ಮ political leaders also here. I am very happy to see these persons. ಬಹಳ ಖುಷಿ ಆಗ್ತಾ ಇದೆ ನನಗೆ. ಆ, ಆಡಳಿತ ಅಧಿಕಾರಿ ಅಂತೇಳಿ ನಾನು ಈ ಮಸೂತಿಯಲ್ಲಿ ಕಾರ್ಯ ಮಾಡ್ತಾ ಇದ್ದೇನೆ. ಈ ಒಂದು ಉರುಸಾಗ್ಲಿ, ಜಾತ್ರೆ ಆಗ್ಲಿ, ಇಂಥ ಸಂದರ್ಭದಲ್ಲಿ ನಾವು ಭಾವೈಕ್ಯತೆಯನ್ನು ಸಾರುವಂತ ಒಂದು ಕೆಲಸ ಆಗ್ತದೆ. Because we all are living in Hindustan. ನಾವು ಜಾತಿ ಹಿಂದಾಗಡ್ಸೆ ಫಸ್ಟ್ ನಾವು ಭಾರತೀಯರಾಗಿದ್ದೀವಿ. ಭಾರತೀಯ ಇದ್ದ ಕಾರಣ ಏನೈತಲ್ಲ, ನಾವೆಲ್ಲರೂ ಸಾಮರಸ್ಯದಿಂದ, ಪ್ರೀತಿಯಿಂದ, ಭಾವೈಕ್ಯತೆಯಿಂದ ಈ ದೇಶವನ್ನು ಮುನ್ನಡೆಗೆ ಸಾಧಿಸಬೇಕಾಗಿದೆ, ಅಭಿವೃದ್ಧಿ ಮಾಡಬೇಕಾಗಿದೆ. ಅದೇ ಒಂದು ವಿಶೇಷ ಸಂದರ್ಭದಲ್ಲಿ ತಾವೆಲ್ಲರೂ ಬಂದಿರಿ ಸರ್, ನನಗೆ ಬಹಳ ಖುಷಿ ಆಗಿದೆ. ಯಾಕಂದ್ರೆ ಈ ಒಂದು ದರ್ಗಾದಲ್ಲಿ ಯಾರು ಬರ್ತಾರೆ, ಖಂಡಿತವಾಗಿ ಅವರ ಆಶೀರ್ವಾದ ಪಡೀತಾರೆ, ಮುಂದೆ ಅವ್ರ ಜೀವನದಲ್ಲಿ ಸುಖವಾಗಿ ಆಗ್ತದೆ. ಯಾಕಂದ್ರೆ ಯಾರು ಶರಣರು, ಹಿರಿಯರು, ಸೂಫಿ ಸಂತರು ಎಷ್ಟು ಜನ ಇದ್ದಾರೆ, ಅವ್ರು ಎಲ್ಲರೂ ಆಶೀರ್ವಾದ ಮಾಡಿದ ನಂತರ ನಮ್ಮ ದೇಶ ಮುಂದಲ್ಲಿ ಹೋಗ್ತದೆ. ಅದೇ ಭಾವನೆಯಿಂದ ತಾವು ಇವತ್ತೆಲ್ಲ ಬಂದಿದ್ದೀರಿ. ಬಂದಿದ್ದಕ್ಕೆ ನಾನು ಆಡಳಿತಾಧಿಕಾರಿ, ಛೋಟಿ ಮಸ್ಜಿದ್ ಹಾಗೂ ಬಡಿ ಮಸ್ಜಿದ್ ಮುತ್ವಲ್ಲಿ ಹಾಗೂ ಅವರೆಲ್ಲ ಸದಸ್ಯರ ಪರವಾಗಿ ಎಸ್ ಎಸ್ ಕೆ ಸಮಾಜದ ಎಲ್ಲ ಅಧ್ಯಕ್ಷರಿಗೆ, ಕಾರ್ಯದರ್ಶಿಯವರಿಗೆ, ಉಪಾಧ್ಯಕ್ಷರಿಗೆ, ಸದಸ್ಯರಿಗೆ ಹಾಗೂ ನಮ್ಮ ಮೋಸ್ಟ್ಲಿ ಮುಧೋಳ್ ಸಾಹೇಬರು ಬಂದಿದ್ದಾರೆ, ಅವ್ರಿಗೂ ಮತ್ತು ನಮ್ಮ ನ್ಯಾಯವಾದಿಗಳು ಬಂದಿದ್ದಾರೆ. ಬಂದಂತ ಎಲ್ಲಾ ಸಭಿಕರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ ಮತ್ತು ತುಂಬಾ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲ ಎಸ್ ಎಸ್ ಕೆ ಸಮಾಜದವರು ಬಂದಿದ್ದೆಲ್ಲ, ಯಾಕಂದ್ರೆ ಇವತ್ತು ಈ ಹೈದರ್ ಶಾ ಬಾಬಾ ಕರ ಕಾರ್ಯಕ್ರಮ ಸಂದಲಕ್ಕೆ ಬಂದಿರೋದೆಲ್ಲ ಹಿಂದೂ ಬಾಯಿ, ಯಾವ್ದು ಅನೇಕ ಜಾತಿ ಇರ್ಲಿ, ಇಲ್ಲಿ ಭೇದ ಭಾವ ಇಲ್ಲ. ಯಾಕಂದ್ರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಮ್ಮ ಭಾರತ ದೇಶ ಇದೆಯಲ್ಲ, ಈ ಭಾರತ ದೇಶದಲ್ಲಿ.
ಅನೇಕ ಹಬ್ಬಗಳು ಬರ್ತಾವ. ಯಾಕಂದ್ರೆ ದಿವಾಲಿ ಮಾಡ್ತೀವಿ ನಾವು, ರಂಜಾನ್ ಹಬ್ಬ ಮಾಡ್ತೀವಿ, ಗಣಪತಿ ಹಬ್ಬ ಮಾಡ್ತೀವಿ, ಆಮೇಲೆ ಈದ್ ಮಿಲಾದ್ ಮಾಡ್ತೀವಿ. ಈ ಕಾರ್ಯಕ್ರಮಕ್ಕೆ ಯಾವುದ ಭೇದ ಭಾವ ಇಲ್ಲ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮೊನ್ನೆ ಗಣಪತಿ ಲೆವೆಂತ್ ಹನ್ನ ಹನ್ನೊಂದು ದಿವಸ ಗಣಪತಿ ವಿಸರ್ಜನೆ ಆಯ್ತ. ಇದರಲ್ಲಿ ಇಷ್ಟು ದೊ- ದೊಡ್ಡ ಪ್ರಮಾಣದಲ್ಲಿ ಡಿ ಜೆ ಆಯ್ತ, ಯಾವ್ದಾಯ್ತ, ಯಾವ್ದ ಘಟನೆ ಆಗಿಲ್ಲ. ನೆಕ್ಸ್ಟ್ ಡೇನ ಇದಿತ್ತ ಈದ್ ಮಿಲಾದ್, ಅದರಲ್ಲಿ ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಡಿ ಜೆ ಇತ್ತ, ಅದು ಯಾವ್ದು ಘಟನೆ ಆಗಿಲ್ಲ. ಯಾಕಂದ್ರೆ ನಮ್ಮ ಭಾರತ ದೇಶದ ಈ ತರ ಸಂಸ್ಕೃತಿ ಇದೆ, ಭೇದ ಭಾವ ಯಾವ್ದಿಲ್ಲ. ಭೇದ ಭಾವ ಇರುವುದ ಮನಸ್ಸಲ್ಲಿ ತೆಗೆದ್ಬಿಟ್ರೆ ಈ ನಮ್ ಪೆಂಡಾರೋಣಿ, ದಾಜಿಮಾನ್ ಪೇಟ್, ಕಮ್ರಿಪೇಟ್ ಪ್ರಿವೇಸ್ಲಿ, ಯಾಕಂದ್ರ ಮೊದ್ಲ ಇಲ್ಲಿ ಬ ಬರ್ಬೇಕಂದ್ರ ಜನರು ಹೆದರ್ತಿದ್ರ, ಇಲ್ಲಪ್ಪ ಕಮ್ರಿಪೇಟ್, ಪೆಂಡಾರೋಣಿ, ಮುಳ್ಳಾವಣಿಯಲ್ಲಿ ಬರೇ ದಂಗ ಗಲಾಟೆ ಆಗ್ತಾವ, ಇದೆಲ್ಲ ನಾವು ಮರೆತ್ ಬಿಟ್ಟೇವೆ. ಯಾಕಂದ್ರೆ ಈಗ ಈ ಬಿಸ್ನೆಸ್ ಏರಿಯಾ ಆಗಿದೆ, ಕಮರ್ಷಿಯಲ್ ಏರಿಯಾ ಆಗಿದೆ. ನಾವು ಹಿಂದೂ ಮುಸ್ಲಿಂ ಎಲ್ಲ ಒಕ್ಕಟ ಒಕ್ಕಟ್ಟಾಗಿರ್ತೀವಿ ಭಾರತ ದೇಶದಲ್ಲಿ. ನನಗ್ ಗೌರವ ಇದೆ, ಯಾಕಂದ್ರೆ ನಾನು ಅರಬ್ ದೇಶದಲ್ಲಿ ಎಲ್ಲಾ ದೇಶ ಹೋಗಿ ಬಂದೀವಿ. ಆದ್ರೆ ಈ ನಮ್ಮ ದೇಶದಲ್ಲಿ ಸಂಸ್ಕೃತಿ ಇದೆಯಲ್ಲ, ಯಾವ ದೇಶದಲ್ಲಿ ಇಲ್ಲ. ನನಗೆ ಕೇಳಿದ್ರು ಒಬ್ಬರ, which is your country ಅಂತ ಹೇಳಿ. ನಾವು ಅಂದ್ರೆ ಭಾರತ್, ಇಂಡಿಯಾ. ಅವ್ರು ಇಷ್ಟು ಖುಷಿ ಆದ್ರ ಖುಷಿಯಾಗಿ ನಮಸ್ಕಾರ ಅಂತ ಕೇಳ ಹೇಳ್ತಾನೆ. ಯಾಕೆ ನಾವು ನಮಸ್ಕಾರ ಮಾಡಿದಲ್ಲ, ಈಜಿಪ್ಟ್ ದೇಶದವ, ಮಿಸ್ರದ. ಯಾಕಂದ್ರೆ ನಮ್ ದೇಶದ ಅಷ್ಟು ಗೌರವ ಇದೆ ಎಲ್ಲರಿಗೆ. ಇಷ್ಟ ನನಗೆ ಮಾತು ಕೊಟ್ಟಿದ ಧನ್ಯವಾದ, ಶುಕ್ರಿಯಾ. अब जो आए हुए मेहमान, जो एस एस के समाज के, मैदर समाज के, दूसरे समाज के भी हिंदू भाई आए हैं, मैं उनका शुक्रिया अदा करता हूँ। पेंडार गली, बड़ी मस्जिद, छोटी मस्जिद, नौजवानों के तरफ से मैं बहुत बहुत धन्यवाद बोलता हूँ, शुक्रिया अदा करता हूँ। नमस्कार, जय हिंद, जय कर्नाटक।
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಾಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.